ಕಿರಿ ಕೀರ್ತಿ ದುಡ್ಡಿಗೋಸ್ಕರ ಚಾನಲ್ನಿಂದ ಚಾನಲ್ಗೆ ಕೋತಿ ತರ ಜಂಪ್ ಆಗುವಂತ ಓತಿ ಖ್ಯಾತ ನಮ್ಮ ಸಮಾಜದಲ್ಲಿ ಯಾರಾದ್ರೂ ಒಬ್ಬ ಮುಸ್ಲಿಂ ಹುಡುಗ ಕೊಲೆನೋ ಅಥವಾ ಏನಾದ್ರೂ ಸಮಾಜಘಾತುಕ ಕೆಲಸ ಮಾಡಿದ್ರೆ ಇಡೀ ಸಮುದಾಯವನ್ನ ಅಂದ್ರೆ ಇಡೀ ಮುಸ್ಲಿಂ ಸಮುದಾಯವನ್ನೇ ದೂಷಿಸುವಂತಹ ಕೋತ್ ನನ್ನ ಮಕ್ಕಳು ನೀವು ಹೀಗಿರುವಾಗ ಸೌಜನ್ಯಾಳ ಅತ್ಯಾಚಾರ ಮತ್ತು ಕೊಲೆ ಧರ್ಮಸ್ಥಳದಲ್ಲಿ ನಡೆದಿದೆ ನಡೆದಿರುವಂತಹ ಘಟನೆ ಯಾವ ಸ್ಥಳದಲ್ಲಿ ನಡೆದಿರುತ್ತೆ ಆ ಹೆಸರನ್ನ ತಗೊಳ್ದೆ ಪಾಕಿಸ್ತಾನದ ಹೆಸರನ್ನು ತಗೊಳ್ಬೇಕಿತ್ತಾ ಆಗ ತಗೊಂಡಿದ್ರೆ ನಿಮ್ಗೆ ಹಾಲು ಕುಡಿದಷ್ಟು ಸಂತೋಷ ಆಗ್ತಿತ್ತೇನು ಆದ್ರೆ ಈ ಘಟನೆ ಅಂದ್ರೆ ಅತ್ಯಾಚಾರ ಮತ್ತು ಕೊಲೆ ಸೌಜನ್ಯಾಳಿಯದ ಏನಾಗಿದೆ ಧರ್ಮಸ್ಥಳ ಆ ಹೆಸರನ್ನ ತಗೊಂಡಿಕ್ಕೆ ನಿಮ್ಗೆಲ್ಲ ಬೆಂಕಿ ಬಿದ್ಬಿಟ್ಟಿದ್ಯಾ ಹಿಂದೆ ಅದಕ್ಕೆ ಆ ರೀತಿ ಮಾತಾಡ್ತಿದ್ಯಾ ನನ್ನ ಧರ್ಮಸ್ಥಳದ ಬಗ್ಗೆ ಮಾತಾಡಬೇಡ ಏನ್ ಒಂದು ಧರ್ಮಸ್ಥಳದ ಬಗ್ಗೆ ಆತ ಸತ್ಯ ಹೇಳಿದ್ದಾನೆ ಫ್ಯಾಕ್ಟ್ ಏನಿದೆ ಎಲ್ ನಡೆದಿದೆ ಅದನ್ನ ಹೇಳಿದಾನೆ ಧರ್ಮಸ್ಥಳದಲ್ಲಿ ನಡೆದಿದೆ ಹಾಗಾಗಿ ಧರ್ಮಸ್ಥಳದ ಹೆಸರನ್ನು ಹೇಳಿದ್ದಾನೆ ನಿನಗೆ ಒಬ್ಬ ಹೆಣ್ಣು ಮಗಳ ಪರವಾಗಿ ಹೆಣ್ಣು ಮಗಳಿಗೆ ದೌರ್ಜನ್ಯ ಆಗಿದೆ ಅನ್ಯಾಯ ಆಗಿದೆ ಆಕೆ ಸಾವಿಗೆ ಇದುವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದಾಗ ಅದರ ಪರವಾಗಿ ಹೋರಾಟ ಮಾಡುವಂತ ಗಂಡಸ್ತನ ನಿಂಗಿದ್ರೆ ನೀ ಹೋರಾಟ ಮಾಡು ಇಲ್ಲ ಹೋರಾಟ ಮಾಡೋರಿಗೆ ಬೆಂಬಲ ಆದ್ರೂ ಕೊಡು ಅದನ್ನ ಬಿಟ್ಟು ಈ ವಿಚಾರದಲ್ಲಿ ಧರ್ಮ ದೇವರನ್ನ ಮುಂದಕ್ಕೆ ತಂದ್ರೆ ನಾವು ಹೆಣ್ಮಕ್ಳು ಸೇರ್ಕೊಂಡು ನಿನಗೆ ಕೊರಕೆ ಸೇವೆ ಮಾಡ್ಬೇಕಾಗತ್ತೆ ಕಿರಿ ಕೀರ್ತಿ ಕೇಳಿಸ್ತಾ ಇದ್ಯಾ ಹಾಗೆ ನಿನ್ನಂತ ಗಾಂಡುಗಳ ಕೈಯಲ್ಲಿ ಈ ಸತ್ಯವನ್ನ ಹೇಳೋಕೆ ಸಾಧ್ಯ ಇಲ್ಲ ಅಂತಾನೆ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಅಂತ ಹುಡುಗನಿಂದ ಈ ಸತ್ಯವನ್ನ ಜನರಿಗೆ ತಿಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ ಅರ್ಥ ಆಯ್ತಾ ಗಾಂಡು ತರ ಬದುಕ್ಬಡ ಗಂಡ್ಸಾಗಿ ಬದುಕು ಕಿರಿಕಿರ್ತಿ ಕಿರ್ತಿ ಓತಿ ನನ್ನ ಮಗನೇ ಇದು ಬರೀ ವಾರ್ನಿಂಗ್ ಅಷ್ಟೇ ಇನ್ನೊಂದ್ ಸಲ ಏನಾದ್ರೂ ಧರ್ಮ ದೇವರನ್ನ ಇಂತಹ ವಿಚಾರಗಳಲ್ಲಿ ತಂದ್ರೆ ಹುಡುಕ್ಕೊಂಡು ಬಂದು ಹೊಡಿಬೇಕಾಗತ್ತೆ ನಿನಗೆ ಹುಷಾರಾಗಿರು ನಮಸ್ಕಾರ ಸ್ನೇಹಿತರೆ ಸೌಜನ್ಯಾಳ ಪ್ರಕರಣ ಇವತ್ತು ರಾಜ್ಯದಲ್ಲಿ ಎಲ್ಲೆಡೆ ಸುದ್ದಿಯಾಗಿದೆ ಕಾರಣ ಸಮೀರ್ ಎಮ್ಡಿ ಎನ್ನುವಂತಹ ಯುವಕ ಮಾಡಿರುವಂತಹ ವಿಡಿಯೋ ಯಾಕಂದರೆ ಆತ ಸಂಕ್ಷಿಪ್ತವಾಗಿ ಅಲ್ಲಿ ಏನು ನಡೆದಿದೆ ಅನ್ನೋದನ್ನು ಬಹಳ ಅದ್ಭುತವಾಗಿ ಜನರ ಮನಸ್ಸಿಗೆ ತಲುಪುವ ರೀತಿಯಲ್ಲಿ ಮಾಡಿದ್ದಾನೆ ಈ ಮಧ್ಯದಲ್ಲಿ ಕೆಲವು ಸಮಾಜ ಘಾತುಕರೇನಿದ್ದಾರೆ ಧರ್ಮಾಂಧರ ಏನಿದ್ದಾರೆ ಈ ವಿಚಾರದಲ್ಲೂ ಕೂಡ ದೇವರು ಮತ್ತು ಧರ್ಮವನ್ನು ತರುವ ಮುಖಾಂತರ ಹೋರಾಟದ ದಿಕ್ಕನ್ನು ಬದಲಿಸುವಂತಹ ಕೆಲಸವನ್ನು ನೀಚ ಕೆಲಸವನ್ನು ಮಾಡ್ತಿದ್ದಾರೆ ಆದರೆ ನೆನಪಿರಲಿ ನಮ್ಮ ರಾಜ್ಯದಲ್ಲೇ ನಿತ್ಯಾನಂದ ಕೂಡ ಸಿಕ್ಕಾಕೊಳ್ಳೋಕೆ ಮುಂಚೆ ದೇವರಾಗೆ ಇದ್ದ ಮಠದ ಶ್ರೀಗಳು ಕೂಡ ಸಿಕ್ಕಾಕೊಳ್ಳೋಕ್ಕೆ ಮುಂಚೆ ಸತ್ಯ ಹೊರಗಡೆ ಬರೋದಕ್ಕೆ ಮುಂಚೆ ಅವರು ಜೈಲಿಗೆ ಹೋಗುವ ಮುಂಚೆ ದೇವರಾಗೆ ಇದ್ರು ಹಾಗಾಗಿ ಇವತ್ತಿನ ಸಮಾಜದಲ್ಲಿ ಯಾರೂ ಕೂಡ ದೊಡ್ಡವರಲ್ಲ ಯಾರೂ ಕೂಡ ದೊಡ್ಡ ಮನುಷ್ಯರು ಅನಿಸ್ಕೊಂಡವರು ಸಾಚ ಅಲ್ಲ ಅನ್ನೋದಕ್ಕೆ ಬಹಳಷ್ಟು ಸಾಕ್ಷಿಗಳು ನಮ್ಮ ರಾಜ್ಯದಲ್ಲೇ ಸಿಕ್ಕಿರೋ ಕಾರಣ ಈ ಸೌಜನ್ಯಾಳ ಪ್ರಕರಣದಲ್ಲಿ ಯಾರು ಬೇಕಾದ್ರೂ ಅಪರಾಧಿ ಆಗಿರಬಹುದು ಆಶ್ಚರ್ಯ ಇಲ್ಲ ಆದ್ರೆ ಇದರ ಮಧ್ಯೆ ಧರ್ಮವನ್ನ ದೇವರನ್ನ ತರೋದ್ರ ಮುಖಾಂತರ ಇಂತಹ ದೊಡ್ಡ ಮನುಷ್ಯರನ್ನ ಬಚಾವ್ ಮಾಡುವಂತ ಕೆಲಸವನ್ನ ಕೆಲವು ಕ್ರಿಮಿಕೀಟಗಳು ಮಾಡ್ತಾ ಇದೆ ಇದಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಹೇಳಿ ಕೇಳ್ಕೊಳ್ತೇನೆ ಹಾಗೆ ಸಮೀರ್ ಎಂಡಿ ಎನ್ನುವಂತಹ ಯುವಕ ಏನಿದ್ದಾನೆ ಆತನಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕಾಗುತ್ತೆ ಅನ್ನೋದನ್ನ ಕೇಳ್ಕೊಳ್ತೇನೆ ಧನ್ಯವಾದಗಳು ಆ ಹೆಣ್ಮಗ ಓಡಾಡ್ತಾರ ಭಾಗಿಯಾಗಿ ಆ ಹೆಣ್ಮಗಿರ ಅನ್ಯಾಯಕ್ಕೆ ನ್ಯಾಯ ಕೊಡ್ಸು ಒಳ್ಳೆ ಅಮಾನ ನನ್ನ ಮಗ ನೀನು ಬಿಲ್ಡಪ್ ಕೊಡ್ತಾ ಲೇ ಗುಬಾ ಇವೆಲ್ಲ ಬಿಡು ಅವ್ರ ಇವ್ರಿಗೆ ತಂದಿಕ ಕೆಲಸ ಮಾಡೋದು ಬಿಡು ಅದ್ ಬಿಟ್ಬಿಟ್ಟು ಆ ಸೌಜನ್ಯ ಪಡೆ ಬಗ್ಗೆ ದೇಸ ಮಾತಾಡೋದು ಆ ಒಳ್ಳೆ ಅಮಾನ ಮಾತಾಡ್ತಾ ನೀನು ಮಾತಾಡಿದ ಕಮೆಂಟ್ ನೋಡಿದ್ದೇನಾ ನಾಚಕಾಯಿ ಮಾಡೋದಿದ್ರೆ ಅದು ಹೊಮ್ಮಕೊಂಡ್ ಮನೇಲಿ ನೀನು ನೀನ್ ಯಾವ ನೀನ ತೋಲಾಟಿ ನಾಯ್ಕಂತ ನೀನ ನೀನು ಕುಡಿಯ ನೀರ್ಗ ದೊಣ್ಣೆ ನಾಯಕನ ಅಪ್ನೆ ಅಂದ ಕುಡಿಯನೀರ್ ಕಡಿಯ ಬಂದವಣ ನನ್ನ ಮಗ ನೀನ್ ಯಾವನಾ ಮಾಡ್ತಾವ್ರೆ ಮಹೇಶ್ ಶೆಟ್ಟಿ ಅವರಲ್ಲ ವರ್ಷಾನ್ ಗಟ್ಲೆ ಹೋರಾಟ ನೀನ್ ಯುವತಿ ಅಲ್ಲಿ ನೋಡ್ಸ ಹೋಗಿ ಯಾವ ನಾ ಒಬ್ಬನ್ ಮಾತಾಡ್ತಾ ಇದ್ದೆ ಸಮೀರ್ ಬಿಡು ಸಮೀರ್ ಸರಿ ಇಲ್ಲ ನೀನ್ ಸರಿ ಇದೇನಾ ಏನ್ ಮಾಡ್ತದೆ ಗಿಟ್ಸ್ ಕೇಳ್ತಾ ಇದ್ ದಿನ ನೀನು ಮಾಡ್ಗೇಟ್ ನನ್ನ ಮಗನೇ ಇದೇ ವಾರ್ನಿಂಗ್ ನಿನಗೆ ಇನ್ನೊಂದ್ಸರ್ ಹಿಂಗೆ ಮಾತಾಡೋ ಎಲ್ಲಾರು ಒಂದ್ ಪರ್ವಾಗಿ ನೀವನೇ ಒಂದ್ ಏ ನನ್ನ ಮಗ ಹಿಂದೂ ನೀನು ಎಷ್ಟೋ ಹೋರಾಟ ಮಾಡಿದ್ಯ ನೀನು ನಿಜವಾಗ ನಾವು ಹಿಂದೂಗಳು ಹೋರಾಟಕ್ಕೆ ಮಾಡ್ಕೊಂಡ್ ಬಂದಿದೀವಿ ಮನ್ಗ ನನ್ನ ಮಗನೇ ಯಾವ್ದು ವಿಡಿಯೋ ಮುಂದೆ ಕುತ್ಕೊಂಡು ಲೀಸ್ ವೀಸ್ ಕಮೆಂಟ್ ಗೆ ಮಾನ ಆ ನಿಮೆಂಟ್ ಗೆ ಹತ್ತಿ ಅದ್ಕೆ ನೀನು ಮನೆ ಬಿಟ್ಟು ಆಚೆಕ್ ಬರಬಾರ್ದು ಎಲ್ಲಾರು ಕ್ಯಾಕಸ್ ಮಕ್ಕಗಿತ್ತವ್ರೆ ಅದ ಅದಲ್ಲೇ ಸ್ನಾನ ಮಾಡ್ಕೊಂಡು ಆಚೆ ಬರ್ತಾ ತು ನನ್ ಮಗನೇ ಮಿಸ್ ಕೀರ್ತಿ ದುಡ್ಡಿಗೋಸ್ಕರ ಚಾನಲ್ನಿಂದ ಚಾನಲ್ಗೆ ಕೋತಿ ತರ ಜಂಪ್ ಆಗುವಂತ ಓತಿ ಖ್ಯಾತ ನಮ್ಮ ಸಮಾಜದಲ್ಲಿ ಯಾರಾದ್ರೂ ಒಬ್ಬ ಮುಸ್ಲಿಂ ಹುಡುಗ ಕೊಲೆನೋ ಅಥವಾ ಏನಾದ್ರೂ ಸಮಾಜಘಾತುಕ ಕೆಲಸ ಮಾಡಿದ್ರೆ ಇಡೀ ಸಮುದಾಯವನ್ನ ಅಂದ್ರೆ ಇಡೀ ಮುಸ್ಲಿಂ ಸಮುದಾಯವನ್ನೇ ದೂಷಿಸುವಂತಹ ಕೋತ್ ನನ್ನ ಮಕ್ಕಳು ನೀವು ಹೀಗಿರುವಾಗ ಸೌಜನ್ಯಾಳ ಅತ್ಯಾಚಾರ ಮತ್ತು ಕೊಲೆ ಧರ್ಮಸ್ಥಳದಲ್ಲಿ ನಡೆದಿದೆ ನಡೆದಿರುವಂತಹ ಘಟನೆ ಯಾವ ಸ್ಥಳದಲ್ಲಿ ನಡೆದಿರುತ್ತೆ ಆ ಹೆಸರನ್ನ ತಗೊಳ್ದೆ ಪಾಕಿಸ್ತಾನದ ಹೆಸರನ್ನು ತಗೊಳ್ಬೇಕಿತ್ತಾ ಆ ತಗೊಂಡಿದ್ರೆ ನಿಮ್ಗೆ ಹಾಲು ಕುಡಿದಷ್ಟು ಸಂತೋಷ ಆಗ್ತಿತ್ತೇನು ಆದ್ರೆ ಈ ಘಟನೆ ಅಂದ್ರೆ ಅತ್ಯಾಚಾರ ಮತ್ತು ಕೊಲೆ ಸೌಜನ್ಯಾಳಿಯದ ಏನಾಗಿದೆ ಧರ್ಮಸ್ಥಳ ಆ ಹೆಸರನ್ನ ತಗೊಂಡೆ ನಿಮ್ಗೆಲ್ಲ ಬೆಂಕಿ ಬಿದ್ದುಬಿಟ್ಟಿದ್ಯಾ ಹಿಂದೆ ಅದಕ್ಕೆ ಆ ರೀತಿ ಮಾತಾಡ್ತಿದ್ಯಾ ನನ್ನ ಧರ್ಮಸ್ಥಳದ ಬಗ್ಗೆ ಮಾತಾಡಬೇಡ ಏನ್ ಮಾತಾಡಿದಾನೆ ಒನ್ ಧರ್ಮಸ್ಥಳದ ಬಗ್ಗೆ ಆತ ಸತ್ಯ ಹೇಳಿದ್ದಾನೆ ಫ್ಯಾಕ್ಟ್ ಏನಿದೆ ಎಲ್ಲಿ ನಡೆದಿದೆ ಅದನ್ನ ಹೇಳಿದಾನೆ ಧರ್ಮಸ್ಥಳದಲ್ಲಿ ನಡೆದಿದೆ ಹಾಗಾಗಿ ಧರ್ಮಸ್ಥಳದ ಹೆಸರನ್ನು ಹೇಳಿದ್ದಾನೆ ನಿನಗೆ ಒಬ್ಬ ಹೆಣ್ಣು ಮಗಳ ಪರವಾಗಿ ಹೆಣ್ಣು ಮಗಳಿಗೆ ದೌರ್ಜನ್ಯ ಆಗಿದೆ ಅನ್ಯಾಯ ಆಗಿದೆ ಆಕೆ ಸಾವಿಗೆ ಇದುವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದಾಗ ಅದರ ಪರವಾಗಿ ಹೋರಾಟ ಮಾಡುವಂತ ಗಂಡಸ್ತನ ನಿಂಗಿದ್ರೆ ನೀ ಹೋರಾಟ ಮಾಡು ಇಲ್ಲ ಹೋರಾಟ ಮಾಡೋರಿಗೆ ಬೆಂಬಲ ಆದ್ರೂ ಕೊಡು ಅದನ್ನ ಬಿಟ್ಟು ಈ ವಿಚಾರದಲ್ಲಿ ಧರ್ಮ ದೇವರನ್ನ ಮುಂದಕ್ಕೆ ತಂದ್ರೆ ನಾವು ಹೆಣ್ಮಕ್ಳು ಸೇರ್ಕೊಂಡು ನಿನಗೆ ಪೊರಕೆ ಸೇವೆ ಮಾಡ್ಬೇಕಾಗತ್ತೆ ಕಿರಿ ಕಿರ್ತಿ ಕೇಳಿಸ್ತಾ ಇದ್ಯಾ ಹಾಗೆ ನಿನ್ನಂತ ಗಾಂಡುಗಳ ಕೈಯಲ್ಲಿ ಈ ಸತ್ಯವನ್ನ ಹೇಳೋಕೆ ಸಾಧ್ಯ ಇಲ್ಲ ಅಂತಾನೆ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಸಮೀರ್ ಅಂತ ಹುಡುಗನಿಂದ ಈ ಸತ್ಯವನ್ನ ಜನರಿಗೆ ತಿಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ ಅರ್ಥ ಆಯ್ತಾ ಗಾಂಡು ತರ ಬದುಕ್ಬಡ ಗಂಡ್ಸಾಗಿ ಬದುಕು ಕಿರಿಕ್ ಕಿರ್ತಿ ಓತಿ ಕ್ಯಾತ ನನ್ನ ಮಗನೆ ಇದು ಬರೀ ವಾರ್ನಿಂಗ್ ಅಷ್ಟೇ ಇನ್ನೊಂದು ಸಲ ಏನಾದ್ರೂ ಧರ್ಮ ದೇವರನ್ನ ಇಂತಹ ವಿಚಾರಗಳಲ್ಲಿ ತಂದ್ರೆ ಹುಡುಕೊಂಡು ಬಂದು ಹೊಡಿಬೇಕಾಗತ್ತೆ ನಿನಗೆ ಹುಷಾರಾಗಿರು ನಮಸ್ಕಾರ ಸ್ನೇಹಿತರೆ ಸೌಜನ್ಯಾಳ ಪ್ರಕರಣ ಇವತ್ತು ರಾಜ್ಯದಲ್ಲಿ ಎಲ್ಲೆಡೆ ಸುದ್ದಿಯಾಗಿದೆ ಕಾರಣ ಸಮೀರ್ ಎಂಡಿ ಅನ್ನುವಂತಹ ಯುವಕ ಮಾಡಿರುವಂತಹ ವಿಡಿಯೋ ಯಾಕಂದ್ರೆ ಆತ ಸಂಕ್ಷಿಪ್ತವಾಗಿ ಅಲ್ಲಿ ಏನ್ ನಡೆದಿದೆ ಅನ್ನೋದನ್ನ ಬಹಳ ಅದ್ಭುತವಾಗಿ ಜನರ ಮನಸ್ಸಿಗೆ ತಲುಪುವ ರೀತಿಯಲ್ಲಿ ಮಾಡಿದ್ದಾನೆ ಈ ಮಧ್ಯದಲ್ಲಿ ಕೆಲವು ಸಮಾಜ ಘಾತುಕರೇನಿದ್ದಾರೆ ಧರ್ಮಾಂಧರ್ ಏನಿದ್ದಾರೆ ಈ ವಿಚಾರದಲ್ಲೂ ಕೂಡ ದೇವರು ಮತ್ತು ಧರ್ಮವನ್ನು ತರುವ ಮುಖಾಂತರ ಹೋರಾಟದ ದಿಕ್ಕನ್ನು ಬದಲಿಸುವಂತಹ ಕೆಲಸವನ್ನ ನೀಚ ಕೆಲಸವನ್ನ ಮಾಡ್ತಿದ್ದಾರೆ ಆದರೆ ನೆನಪಿರಲಿ ನಮ್ಮ ರಾಜ್ಯದಲ್ಲೇ ನಿತ್ಯಾನಂದ ಕೂಡ ಸಿಕ್ಕಾಕೊಳ್ಳೋಕೆ ಮುಂಚೆ ದೇವರಾಗೆ ಇದ್ದ ಮಠದ ಶ್ರೀಗಳು ಕೂಡ ಸಿಕ್ಕಾಕೊಳ್ಳೋಕ್ಕೆ ಮುಂಚೆ ಸತ್ಯ ಹೊರಗಡೆ ಬರೋದಕ್ಕೆ ಮುಂಚೆ ಅವರು ಜೈಲಿಗೆ ಹೋಗುವ ಮುಂಚೆ ದೇವರಾಗೆ ಇದ್ರು ಹಾಗಾಗಿ ಇವತ್ತಿನ ಸಮಾಜದಲ್ಲಿ ಯಾರೂ ಕೂಡ ದೊಡ್ಡವರಲ್ಲ ಯಾರು ಕೂಡ ದೊಡ್ಡ ಮನುಷ್ಯರು ಅನಿಸ್ಕೊಂಡವರು ಸಾಚ ಅಲ್ಲ ಅನ್ನೋದಕ್ಕೆ ಬಹಳಷ್ಟು ಸಾಕ್ಷಿಗಳು ನಮ್ಮ ರಾಜ್ಯದಲ್ಲೇ ಸಿಕ್ಕಿರೋ ಕಾರಣ ಈ ಸೌಜನ್ಯಳ ಪ್ರಕರಣದಲ್ಲಿ ಯಾರು ಬೇಕಾದ್ರೂ ಅಪರಾಧಿ ಆಗಿರಬಹುದು ಆಶ್ಚರ್ಯ ಇಲ್ಲ ಆದ್ರೆ ಇದರ ಮಧ್ಯೆ ಧರ್ಮವನ್ನ ದೇವರನ್ನ ತರೋದ್ರ ಮುಖಾಂತರ ಇಂತಹ ದೊಡ್ಡ ಮನುಷ್ಯರನ್ನ ಬಚಾವ್ ಮಾಡುವಂತ ಕೆಲಸವನ್ನ ಕೆಲವು ಕ್ರಿಮಿಕೀಟಗಳು ಮಾಡ್ತಾ ಇದೆ ಇದಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಹೇಳಿ ಕೇಳ್ಕೊಳ್ತೇನೆ ಹಾಗೆ ಸಮೀರ್ ಎಂಡಿ ಅನ್ನುವಂತಹ ಯುವಕ ಏನಿದ್ದಾನೆ ಆತನಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕಾಗುತ್ತೆ ಅನ್ನೋದನ್ನ ಕೇಳ್ಕೊಳ್ತೇನೆ ಧನ್ಯವಾದಗಳು ಆ ಹೆಣ್ಮಗ ಹೋರಾಡ್ದು ಭಾಗಿಯಾಗಿ ಆ ಹೆಣ್ಮಗಿರ ಅನ್ಯಾಯಕ್ಕೆ ನ್ಯಾಯ ಕೊಡ್ಸು ಒಳ್ಳೆ ಅಮಾನ ನನ್ನ ಮಗ ನೀನು ಬಿಲ್ಡಪ್ ಇದ್ದಾನೆ ನೀನ ಲೈ ಗುಬಾ ಇವೆಲ್ಲ ಬಿಡು ಅವ್ರ ಇವ್ರಿಗೆ ತಂದಿಕ ಕೆಲಸ ಮಾಡು ಬಿಡು ಅದ್ ಬಿಟ್ಬಿಟ್ಟು ಆ ಸೌಜನ್ಯ ಪಡೆ ಬಗ್ಗೆ ದೇಸ ಮಾತಾಡೋದು ಆ ಒಳ್ಳೆ ಅಮಾನ ಮಾತಾಡ್ತಾನ ನೀನು ಸಾಕ ನಿಂಗೆ ನೀನ್ ಮಾತಾಡಿದ ಕಮೆಂಟ್ ನೋಡಿದ್ದೇನಾ ನಾಚಕಾಯಿ ಮಾಡಿದ್ರೆ ಅದು ಹಮ್ಮಕೊಂಡ್ ಮನೇಲಿ ಇರೋಣ ನೀನು ನೀನ್ ಯಾವ ನೀನ ತೋಲಾಟಿ ನಾಯ್ಕಂತಾನು ಕೊಂಡ್ಬಿಟ್ಟಿದ್ದ ನೀನು ಕುಡ್ಯನೀರ್ಗ ದೊಣೆ ನಾಯಕ್ ನಪ್ನೆ ಅಂದಂಗೆ ಕುಡ್ಯನೀರ್ ಕಡಿಯ ಬಂದವನೇ ನನ್ನ ಮಗ ನೀನ್ ಯಾವನಾ ಕೇಳಿದ್ರೈ ಅಲ್ಲಿ ಮಾಡ್ತಾವ್ರೆ ಮಹೇಶ್ ಶೆಟ್ಟಿ ಅವ್ರಲ್ಲ ವರ್ಷಾನ್ ಗಟ್ಲೆ ಹೋರಾಟ ನೀನ್ ಯುವತಿಗೆ ಅಲ್ಲಿ ನೋಡ್ಸ ಹೋಗಿ ಯಾವ ನಾ ಒಬ್ಬನ್ ಮಾತಾಡ್ತಾ ಇದ್ದ ಸಮೀರ್ ಬಿಡೋ ಸಮೀರ್ ಸರಿ ಇಲ್ಲ ನೀನ್ ಸರಿ ಇದನ್ ಮಾಡ್ತಾ ಇದ್ ಕೇಳ್ತಾ ಇದ್ ದಿನ ನೀನು ಮಾಡ್ಗೇಟ್ ನನ್ನ ಮಗನೇ ಇದೇ ವಾರ್ನಿಂಗ್ ನಿನಗೆ ಇನ್ನೊಂದ್ಸಲ ಹಿಂಗೆ ಮಾತಾಡೋ ಎಲ್ಲಾರು ಒಂದ್ ಪರವಾಗಿ ನೀವನೇ ಒಂದ್ ಪರವಾಗಿ ಏ ನನ್ ಮಗ ಹಿಂದೂ ನೀನು ಹ ಎಷ್ಟ ಹೋರಾಟ ಮಾಡಿದ್ಯಾ ನೀನು ನಿಜವಾಗ್ ನಾವು ಹಿಂದೂಗಳು ಹೋರಾಟಕ್ಕೆ ಮಾಡ್ಕೊಂಡ್ ಬಂದಿದೀವಿ ಮನ್ಗ ನನ್ನ ಮಗನೇ ಯಾವ್ದು ವಿಡಿಯೋ ಮುಂದೆ ಕುತ್ಕೊಂಡು ಲೀಸ್ ವೀಸ್ ಕಮೆಂಟ್ಗೆ ಗೆ ಮಾನ ಮಾಡೋದಿಲ್ಲ ನಿನ್ಗೆ ಆ ಕಮೆಂಟ್ ಗೆ ಹಾಕಿದ ನೀನು ಮನೆ ಬಿಟ್ಟು ಆಚೆ ಬರಬಾರ್ದು ಎಲ್ಲಾರು ಕ್ಯಾಕಸ್ ಮಕ್ಕತ್ತವ್ರೆ ಅದೇನ ನಾನು ಅದ್ರಲ್ಲೇ ಸ್ನಾನ ಮಾಡ್ಕೊಂಡು ಆಚಿಕ್ ಬರ್ತಾ ಮಗನೇ ನನ್ ಮಗನವಲ್ಲ